ವರದಿ Shantinath G Magdum, SM9 TV Kannada.
ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 24 ಶುಗರ್ ಫ್ಯಾಕ್ಟರಿ ಇದ್ದು, ಅದರಲ್ಲಿ ಎಲ್ಲ ಮಿನಿಸ್ಟರ್ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ ಏನೇ ಬರಲಿ, ಏನೇ ಬರಲಿ. ಜೈ ಜವಾನ್, ಜೈ
ನಾ ಇವ್ರ ಜೊತೆ ಮತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಜೊತೆ ಎಲ್ಲ ವಿಚಾರಣೆ ಮಾಡಿ ತಮ್ಮನ್ನು ಕರೆಸಿ ಈ ಬಗ್ಗೆ ಒಂದು ನಿಖರವಾದ ಮತ್ತು ಸ್ಪಷ್ಟವಾದ ಅಭಿಪ್ರಾಯವನ್ನು ಕೊಡ್ತೀನಿ. ಅದಕ್ಕೆ ಇದರ ಟೈಮ್ ಕೊಡಬೇಕಂತ ಕೇಳ್ಕೊಂಡ ಈ ಸ್ಟ್ರೈಕನ್ನು ಹಿಂದೆ ತೆಗೆದುಕೊಂಡಿರ್ಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತೀನಿ.
ಹಕ್ಕೊತ್ತಾಯದ ವಿವರ. ಮೆಹರ್ಬಾನ್ ತಹಶೀಲ್ದಾರ್ ಸಾಹೇಬರಿಗೆ ಹುಕ್ಕೇರಿ. ವಿಷಯ ಏನೆಂದರೆ, 2025-26ನೇ ಸಾಲಿನಲ್ಲಿ ಕಬ್ಬಿನ ದರ ಘೋಷಣೆ ಮಾಡುವ ಕುರಿತು ಹುಕ್ಕೇರಿ ತಾಲೂಕಿನಲ್ಲಿರುವ ಸಕ್ಕರೆ ಕಾರ್ಖಾನೆಗಳಿಗೆ ಮನವಿ ಸಲ್ಲಿಸಿದ್ದು ಅನುವು ಮಾಡಿಕೊಡುವ ಕುರಿತು. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಬರಕೊಡುವ ಹಕ್ಕೊತ್ತಾಯ ವಿನಂತಿ ಅರ್ಜಿ ಏನೆಂದರೆ, ಈ ಸಾಲಿನಲ್ಲಿ ಕಬ್ಬಿನ ಬಿಲ್ಲನ್ನು ಮಹಾರಾಷ್ಟ್ರ ರಾಜ್ಯ ಘೋಷಣೆ ಮಾಡಿದ, ಮಹಾರಾಷ್ಟ್ರ ರಾಜ್ಯ ಅಷ್ಟೇ ಅಲ್ಲ, ನೆರೆ ರಾಜ್ಯಗಳು ಹೆಚ್ಚಿನ ಧಾರಣೆ ನಿಗದಿಪಡಿದವ. ಅದೇ ಮಾದರಿಯಲ್ಲಿ ನಮ್ಮ ರಾಜ್ಯದಾಗ ಹೋಗ್ಬೇಕು, ನಮ್ಮ ಜಿಲ್ಲೆದಾಗ ಹೋಗ್ಬೇಕು.
ಕಾರ್ಖಾನೆಗಳ ಕಬ್ಬಿನ ಬಿಲ್ಲ ಘೋಷಣೆ ಮಾಡ್ಕೇಸಿಂದ ಕಾರ್ಖಾನೆ ಚಾಲೂ ಮಾಡ್ಬೇಕಂತೇಳಿ ನಮ್ಮದೆಲ್ಲ ಆಗ್ರಹ ಐತಿ. ಅದರಂತೆ ಇವತ್ತ ಏನ್ ನಾವು ಎಲ್ಲಾ ತಾಲೂಕದಾಗ ಎಲ್ಲಾ ಸಂಘಟನೆಯವರ ಎಲ್ಲಾರು ತೊಂಟ ಕಟ್ಟಿ ಅದ್ರ ಜೊತೆ ಕಬ್ಬು ಬೆಳೆಗಾರರು ಕೂಡಿ ಒಂದು ಒಕ್ಕಟ್ಟಾಗಿ ಏನು ಹೋರಾಟ ಮಾಡತ್ತಾರೋ, ಈ ಒಕ್ಕಟ್ಟಿನ ಹೋರಾಟ ಯಶಸ್ವಿ ಕಾಣ್ತೇವೆ ಈ ಸಾರಿ ನಾವು. ಯಾಕೆ ಈ ಮಾತು ಹೇಳ್ತಾನ, ಮಹಾರಾಷ್ಟ್ರ ಮಾದರಿ ಒಳಗ ಇವತ್ತಲ್ಲಿ ಶೇತಕರಿ ಸಂಘಟನೆ ರಾಜು ಶೆಟ್ಟಿ ಸರ್ ಅವರು 3750 ರೂಪಾಯಿ ಬೆಲೆಯನ್ನು ಕೇಳಿದರು. ಆಲ್ರೆಡಿ ಕೆಲವೊಂದು ಫ್ಯಾಕ್ಟರಿ ಅವರು 3410, 3500ಗೆ ನೀಡ್ತು ಅಂತೇಳಿ ಭರವಸೆ ನೀಡಿದ್ದಾರೆ. ಆದ್ರೂ ಸಹ ಇನ್ನೂ ಅಲ್ಲಿ ಕಾರ್ಖಾನೆ ಚಾಲೂ ಆಗಿಲ್ಲ. ಮಹಾರಾಷ್ಟ್ರ ಮಾದರಿ ಒಳಗ ಈ ನಮ್ಮ ಜಿಲ್ಲೆಯಿಂದ ಎಲ್ಲ ಕಾರ್ಖಾನೆಗಳು ಬಿಲ್ ಕೊಡ್ಬೇಕಂತ ಆಗ್ರಹ ಐತಿ ನಮ್ಮದು. ಅದೇ ರೀತಿಯಾಗಿ ಇದೇ ತಿಂಗಳು ಬರುವ 30ನೇ ತಾರೀಕು ಬೆಳಗಾವಿ DC office ಮುಂದೆ ಲಕ್ಷ ಲಕ್ಷ ಜನ ಸೇರಿ ಪ್ರತಿಭಟನೆ ಮಾಡುತ್ತೇವೆ. ತಾವೆಲ್ಲ ರೈತರು, ಕಬ್ಬು ಬೆಳೆಗಾರರು ಎಲ್ಲರೂ ಕೂಡಿ ಭಾಗವಹಿಸಬೇಕಾಗಿ ವಿನಂತಿ.